ಈಗ ತಾನೇ ನೋಡ್ತಾ ಇದ್ರಲ್ಲ, ಏಳು ಉಗ್ರರಿಗೆ ಸಂಬಂಧಪಟ್ಟ ಹಾಗಿನ ಜೊತೆಗೆ ಉಗ್ರರಿಗೆ ಸಹಾಯ ಮಾಡ್ತಾ ಇದ್ದಂತವರ ಮನೆ, ಏಳು ಮನೆಗಳನ್ನ ಉಡೀಸ್ ಮಾಡಲಾಗಿದೆ ಅಥವಾ ಅದನ್ನ ಪುಡಿ ಪುಡಿ ಮಾಡಲಾಗಿದೆ ಅಂತ ಹೇಳಿ. ಈಗ ಮತ್ತೋರ್ವ ಭಯೋತ್ಪಾದಕನ ಮನೆಯನ್ನ ಕೂಡ ಪುಡಿಗಟ್ಟಲಾಗಿದೆ. ಕುಪ್ವಾರದಲ್ಲಿರುವಂತಹ ಉಗ್ರ ಫಾರೂಕ್ ಅನ್ನೋನಿಗೆ ಸೇರಿದಂತ ಮನೆಯೊಂದನ್ನ ಧ್ವಂಸ ಮಾಡಲಾಗಿದೆ. ಐಡಿ ಸ್ಫೋಟಿಸಿ ಮನೆಯನ್ನ ನೆಲಸಮ ಮಾಡಿದೆ ಸೇನೆ. ಲಷ್ಕರ್ ಎ ತೊಯ್ಬಾ ಉಗ್ರ ಸಂಘಟನೆಗೆ ಸೇರಿದಂತ ಉಗ್ರ ಫಾರೂಕ್ ತೇಡ್ವಾ ಸದ್ಯ ಪಾಕಿಸ್ತಾನದಲ್ಲಿದ್ದಾನೆ ಈ ಭಯೋತ್ಪಾದಕ ಫಾರೂಕ್ ಅನ್ನುವಂಥದ್ದು ಗೊತ್ತಾಗಿದೆ. ಕುಪ್ವಾರದಲ್ಲಿರುವಂತ ಈತನ ಮನೆಯನ್ನ ಈಗ ಪುಡಿಗಟ್ಟಲಾಗಿದೆ. ನೋಡಿ, ಇಲ್ಲಿ ಸ್ಫೋಟಕಗಳನ್ನ ಬಳಸಿ ಪುಡಿಗಟ್ಟಿರುವಂತನ ಅಥವಾ ಧ್ವಂಸ ಮಾಡಿರೋದನ್ನ ನೋಡ್ತಾ ಇದ್ದೀವಿ. ಹೀಗೆ ಉಗ್ರರಿಗೆ ಸಂಬಂಧಪಟ್ಟ ಹಾಗಿನ ಜೊತೆಗೆ ಉಗ್ರರಿಗೆ ಯಾರು ಸಪೋರ್ಟಿವ್ ಆಗಿದ್ದಾರೆ ಅವ್ರುಗಳಿಗೆ ಸಂಬಂಧಪಟ್ಟ ಹಾಗಿನ ಮನೆಗಳನ್ನ ಹೀಗೆ ಹುಡುಕಿ ಹುಡುಕಿ ಧ್ವಂಸ ಮಾಡಲಾಗ್ತಾ ಇದೆ. ಬಹುಶಃ ಮುಂದಿನ ದಿನಗಳಲ್ಲಿ ಈ ಉಗ್ರರಿಗೆ ಯಾರಿಗಾದ್ರು ಸಹಾಯ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಮುಂದಾದಂಥವ್ರಿಗೆ ಇದೆಲ್ಲ ಒಂದು ಎಚ್ಚರಿಕೆ. ಆಮೇಲೆ ನೇರವಾಗಿ ಉಗ್ರರು ಇಲ್ಲಿ ಆಕ್ಟಿವಿಟೀಸ್ ಅಲ್ಲಿ ಭಾಗಿಯಾಗೋದು, ಆ ನಂತರ ಪಾಕಿಸ್ತಾನದ ತಲೆ ಮರೆಸ್ಕೊಳ್ಳೋದು, ಈ ಥರದ್ದು ಏನೇ ಆದ್ರೂ ಕೂಡ ನಿಮ್ಗೆ ಸಂಬಂಧಪಟ್ಟ ಹಾಗಿನ ಮನೆ ಮತ್ತೊಂದು ಇದು ಯಾವುದು ಕೂಡ ಸೇಫ್ ಅಲ್ಲ ಅನ್ನುವಂಥ ಒಂದು ಸಂದೇಶ ಈಗ ರವಾನೆ ಆಗ್ತಾ ಇದೆ.